ಪ್ಲೀಸ್ ಮಮ್ ಕೊಡಿ ಮಮ್ಮಿ. ಏನಾದ್ರು ಬಂದಾಗ ಮೇಲೆ ಬರುತ್ತೆ ಅದು ಇದಿದೆಯಲ್ಲ, ಸ್ಟಿಕ್ ಮಾಡೋ ಥರದ್ದು, ಅಂದರೆ ಸಿಕ್ಸೋ ಥರದ್ದು, ಅದ್ರ ಜೊತೆ ಏನಾದರೂ ಆದರೆ ಅಂತ ಅಷ್ಟೆ. ಬಂದೆ ಪಪ್ಪಿ. ಹೆಂಗೆ ಸಿಟ್ಟು ಬಂದಾಗ ಅಳೋದು ನೀನು? ಹೆಂಗೆ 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 ಅಳೋದು ನೀನು? ಹೆಂಗೆ ಬಿದ್ದೊದ್ದಾಡ್ತೀಯ? ಇಷ್ಟುದ್ದ ಇಲ್ಲ ನೋಡಿ ಸಿಟ್ಟು ಬಂದ. Come fast. ಎರಡು ಕೈ ಒಟ್ಟಿಗಿಡು ಕಂದಮ್ಮ. ಓಹೋ, ಮುಸ್ತಾನ ಭೋಜನ. ಅಯ್ಯೋ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ Akkareindha kavya vlogs. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಇವತ್ತೇನಪ್ಪ ಅಂತ ಹೇಳಿದರೆ ಡೈಲಿ ವ್ಲಾಗೇ ಮಾಡ್ತಿದ್ದೀವಿ. ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಹೋಗಬೇಕು, ಅದನ್ನು ಶೇರ್ ಮಾಡ್ತಿದ್ದೀನಿ. ಸೊ ಏನೇನಾಯಿತು ಅನ್ನೋದನ್ನೆಲ್ಲ ಇವಳು ನೋಡಿ ಎದ್ಬಿಟ್ಟು ಮಮ್ ಕೊಡು ಮಮ್ ಕೊಡು ಅಂತ ಹಠ ಮಾಡ್ತಾಳೆ. ಪ್ಲೀಸ್ ಕೇಳಿಕೊಡ್ತೀನಿ, ಪ್ಲೀಸ್ ಕೇಳಿಕೊಡ್ತೀನಿ, ಪ್ಲೀಸ್ ಮಮ್ಮಿ ಕೇಳಿಲ್ಲಿ, ಪ್ಲೀಸ್ ಮಮ್ಮಿ ಇಲ್ಲಿ ಕೇಳು, ಪ್ಲೀಸ್ ಮಮ್ಮಿ ಇಲ್ಲಿ ಕೇಳು, ಮಮ್ಮಿ ಪ್ಲೀಸ್ ಮಮ್ ಕೊಡಿ ಅನ್ನು.
ಪ್ಲೀಸ್ ಕೇಳಿ ಕೊಡ್ತಾರೆ. ಹ್ಞೂ, ಪ್ಲೀಸ್ ಮಮ್ಮಿ ಕೊಡಿ. ಕೊಡ್ತಾರೆ ಕೊಡ್ತಾರಲ್ಲ, ಪ್ಲೀಸ್ ಮಮ್ಮಿ ಏನು ಕೊಡ್ತಾರೆ.
ಮಮ್ಮಿ ಪ್ಲೀಸ್ ಮಮ್ ಕೊಡಿ ಮಮ್ಮಿ. ಏ ಭಾಳ ಆಗ್ಬಿಟ್ಟೈತೆ ಕಣ ಇವಳ್ದು ಅವಳಿ. ಮಮ್ಮಿ ಏನು ಮೈ ಅಲ್ಲ ಮಮ್ಮಿ, ಮೈ ಅಲ್ಲ ಮಮ್ಮಿ.
ಹ್ಞೂ, ಮಮ್ಮಿ ನೋಡಿ ಹಿಂಗೆ ಹಿಂಗೆ ಅನ್ಬೇಕು ನೋಡು, ಹಿಂಗೆ ಅನ್ಬೇಕು mummy.
ಮಮ್ಮಿ ಪ್ಲೀಸ್ ಕೊಡಿ mummy, please Mummy please ಅನ್. ಮತ್ತು ಅವಾಗ ಅವಾಗ ಬೇಡ ಬೇಡ ನೋ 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 ಅಂದಲ್ಲ, ಸಾರಿ ಕೇಳು ಕೊಡ್ತೀನಿ. ಸಾರಿ ಕೇಳು, ಸಾರಿ ಕೇಳಿದ್ರೆ ಕೊಡ್ತೀನಿ ಮಮ್ಮಮ್ಮ. ಮಮ್ಮಮ್ಮ ಕೇಳ್ತೀನಿ, ಸಾರಿ ಕೇಳು. ಸಾರಿ ಮಮ್ಮಿ ಬಾ.
ತಿಂಡಿ ಅವ್ರಿಗೆಲ್ಲ ಪೂರಿ ಮತ್ತು ಚೆನ್ನದನ್ನ ಮಾಡಿದ್ದೆ. ನನಗೆ ಅಂತೇಳ್ಬಿಟ್ಟು ಓಟ್ಸ್ ಮಾಡ್ಕೊಂಡಿದ್ದೆ. ಡ್ರೈ ಫ್ರೂಟ್ಸು, ನಟ್ಸು, ಸೀಡ್ಸು ಎಲ್ಲ ಹಾಕ್ಕೊಂಡಿದ್ದೆ. ಅದನ್ನೇ ಅವಳಿಗೂ ಸ್ವಲ್ಪ ಡಿಫ್ರೆಂಟಾಗಿ ಡ್ರೈ ಫ್ರೂಟ್ಸ್ ಹಾಕಿ ಓಟ್ಸ್ನ ಇದು ಮಾಡಿ ಕೊಟ್ಟೆ. ಅವಳು ಕೂಡ ಚೆನ್ನಾಗಿ ತಿಂತಾಳೆ. ರೆಸಿಪಿನ ಇನ್ನೊಂದು ದಿನ ಶೇರ್ ಮಾಡ್ತೀನಿ. ಸೊ ಬೇರೆ ಏನು ಸ್ವೀಟ್ಸ್ ಏನು ಆ್ಯಡ್ ಮಾಡಲ್ಲ, ಆದರೆ ಡ್ರೈ ಫ್ರೂಟ್ಸ್ದು ಇದಿರುತ್ತಲ್ಲ ಅದನ್ನೇ ಇದು ಮಾಡ್ತೀನಿ. ಡ್ರೈ ಫ್ರೂಟ್ಸ್ ಬೇರೆ ನೆನೆಸ್ಕೊಂಡು ಸ್ವಲ್ಪ ಓಟ್ಸ್ ಹಾಕ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಕೊಡ್ತೀನಿ. ಸೊ ಇದನ್ನು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು, ವೆಯ್ಟ್ ಗೇನ್ ಆಗೋದಕ್ಕಾಗಿರ್ಬೋದು ಆ ಥರದಕ್ಕೆಲ್ಲ. ಸೊ ಅವಳು ಆಟ ಆಡ್ಕೊಂಡು ತಿಂತಾಳೆ. ಟಿ ವಿ ನೋಡ್ಸ್ಕೊಂಡು ನಮ್ಮ ಮನೆಯವರಿದ್ದರೆ ಟಿ ವಿ ಅಥವಾ ಅದು ಇದು ಅಂತೇಳಿ ತೋರಿಸ್ತಾರೆ. ನಾನು ಈ ಥರ ಏನಾದರೂ ಕ ಇಟ್ಕೊಂಡು ಸ್ಪೂನ್ಸು ಆ ಥರದ್ದೆಲ್ಲ ಮಾಡಿ ತಿನ್ನಿಸ್ತೀನಿ. ಅವರು ಅಡಿಕ್ಟ್ ಆಗಿಬಿಟ್ರೆ ಟಿ ವಿಗಂತೂ ತೋರಿಸು ಮಾಡು ಹಂಗೇ ಇದು ಮಾಡ್ತಾರೆ.
ಸೊ ಟಿ ವಿಯಿಂದ ಸ್ವಲ್ಪ ದೂರ ಇಡೋದು ಮಕ್ಕಳನ್ನ ತುಂಬ ಒಳ್ಳೆಯದು. ಒಂದು ಸರಿ ಅಡಿಕ್ಟ್ ಆಗಿಬಿಟ್ರೆ ಅವ್ರನ್ನ ಬಿಡಿಸೋದೇ ಎಷ್ಟು ಕಷ್ಟ ಅಂದರೆ, ಇವಳೇ ಒಂದೊಂದು ಸರಿ ಏನಾದರೂ ನೋಡ್ತಿ ತಿಂದಾಗ ಇದು ಮಾಡ್ತಿಲ್ಲ ಅಂದರೆ ಅವರಪ್ಪ ಹಾಕಿ ಕೂರಿಸ್ಬಿಡ್ತಾರೆ. ನಾನು ಎಷ್ಟು ಬೈತಿರ್ತೀನಿ ಅಂತ ಹೇಳಿದ್ರೆ. ಸೊ ಏನಾದರೂ ವೇಸ್ಟ್ ಆದರೂ ಪರವಾಗಿಲ್ಲ, ತಂದಿರೋ ತರಕಾರೀಸ್ ಆಗಿರ್ಬೋದು ಆ ಥರದ್ದೆಲ್ಲ ಏನಾದರೂ ಈ ಥರ ಆಟ ಆಡೋಕೆ ಇಟ್ಕೊಂಡು ತಿನ್ನಿಸಿದ್ರೆ ಮಕ್ಕಳು ತಾನಾಗೆ ಊಟ ಮಾಡ್ತಾರೆ, ಆಟನೂ ಕೂಡ ಮಾಡಲ್ಲ. ನಮ್ಮನೆ ವಾಷಿಂಗ್ ಮಿಷಿನಲ್ಲಿ ಏನಾಗ್ತಿತ್ತು ಅಂದರೆ ಒಂದು ಫಿಫ್ಟೀನ್ ಡೇಸಿಂದ ಸೊ ವಾಷಿಗೆ ಹಾಕ್ತಿದ್ರೆ ಫೋರ್ಟಿ ಫೈವ್ ಮಿನಿಟ್ಸ್ ತೋರಿಸ್ತಾ ಇತ್ತು, ಒಂದು ತರ್ಟಿ ತ್ರೀಗೆ ಬಂದುಬಿಟ್ಟು ನಿಂತ್ಕೊಂಡ್ಬಿಡ್ತಾಯಿತ್ತು. ನೀರು ಕೂಡ ಹೋಗ್ತಾ ಇರಲಿಲ್ಲ, ಡಸ್ಟು ಕೂಡ ಹಂಗೆ ಹಿಂಗೆ ಹೋಗಿ ಮತ್ತೆ ಆನ್ ಮಾಡಿ ಬಂದರೆ ವಾಶ್ ಆಗ್ತಿತ್ತು. ಅದರಲ್ಲಿ ಡಸ್ಟ್ ಎಲ್ಲ ಇದ್ದು ಹಾಗೆ ಇರ್ತಿತ್ತು, ವಾಶ್ ಆಗ್ತಿರಲಿಲ್ಲ. ಮತ್ತು ಲೆವೆನ್ ಬಂದು ನಿಂತ್ಕೊಳ್ಳೋದು. ಸೊ ಅದು ಯಾಕೆ ಅಂತ ಹೇಳ್ಬಿಟ್ಟು ಒಬ್ಬರನ್ನ ಕರೆಸಿದ್ವಿ. ಅವರು ಇದು ನಾರ್ಮಲಾಗಿ ಇದು ಮಾಡೋಂಥನ ಕಂಪ್ನಿಗೆ ಮಾಡಿರಲಿಲ್ಲ, ಬಟ್ ಅವ್ರು ಬಂದು ದುಡ್ಡು ಕಿತ್ಕೊಂಡೋದ್ರು ಅಷ್ಟೇ. ಆಮೇಲೆ ಕಂಪನಿಗೆ ಫೋನ್ ಮಾಡಿದ್ವಿ, ಅವ್ರು ಟಚ್ ಮಾಡಿ ಕೂಡ ನೋಡಲಿಲ್ಲ. ಫೈವ್ ಹಂಡ್ರೆಡ್ ರುಪೀಸ್ ನೋಡೋದಕ್ಕೆ ಅಂತ ಹೇಳಿದ್ರು. ಸರಿ ತ್ರೀ ಹಂಡ್ರೆಡ್ ಮಾಡ್ಕೊಳ್ಳಿ ಅಂತೇಳಿ ಕೊಟ್ಟಿದ್ವಿ. ಸೊ ಏನೂ ಮಾಡಿರಲಿಲ್ಲ. ಆಮೇಲೆ ಇವ್ರು ಬಂದು ಇದ್ರ ಹಿಂದಗಡೆ ಪೈಪ್ ನೀರು ಹೋಗುತ್ತಲ್ಲ ಅದರಲ್ಲಿ
ರಿಬ್ಬನ್ನು ತಲೆ ಕೂದಲಿಗೆ ಹಾಕ್ತೀವಲ್ಲ, ಆ ರಿಬ್ಬನ್ ಹೋಗಿ ಸೇರ್ಕೊಂಡಿತ್ತಂತೆ. ನಾನು
ಆ್ಯಸ್ ಯೂಶ್ವಲಿ ಹೇಳ್ಬೇಕು ಅಂದರೆ ಸಾಕ್ಸು, ಇನ್ನರು, ಚಿಕ್ಕ ಚಿಕ್ಕ ನ್ಯಾಪ್ಕಿನ್ ಆ ಥರದ್ದೆಲ್ಲ ಕೈಲೇ ಒಗೆಯೋದು, ನಾನು ಹಾಕಲ್ಲ. ಒಂದು ಸತಿ ಹೇಳಿದರು ಚಿಕ್ಕ ಚಿಕ್ಕದೆಲ್ಲ ಹಾಕಬೇಡಿ, ಹೋಗಿ ಸಿಗಾಕೊಂಬಿಡುತ್ತೆ ಅಂಥೇಳಿ. ಸೊ ನಾನು ಅಷ್ಟೊಂದು ಕೊಳೆ ಆಗಿರೋದನ್ನೆಲ್ಲ ಹಾಕಲ್ಲ, ಆದರೂ ಅದು ಹೆಂಗೆ ಹೋಗಿ ಸಿಗಾಕೊಂಡಿತ್ತೋ ಗೊತ್ತಿಲ್ಲ, ಕ್ಲೀನ್ ಮಾಡಿಸಿದ್ದಾಯಿತು.
ಅಮ್ಮ ನಿಂಗೆ ಸಿಟ್ಟು ಬಂದು ಮಲಗಿದ್ಯಾ? ಸಿಟ್ಟು ಬಂದಿದೆಯಾ ನಿನಗೆ? ಹೆಂಗೆ ಸಿಟ್ಟು ಬಂದಿದೆ? ಹೆಂಗೆ ಬಂದಿದೆ? ಹಂಗೆ ಬಂದಿದೆಯಾ ಸಿಟ್ಟು? ಏನಕ್ಕೆ ಸಿಟ್ಟು ಬಂದಿದೆ? ಏನಕ್ಕೆ ಸಿಟ್ಟು ಬಂದಿದೆ ನಿನಗೆ? ಏನಕ್ಕೆ ಸಿಟ್ಟು ಬಂದಿದೆ? ಯಾಕೆ ಹಂಗೆ ಮಲಗಿದ್ಯಾ? ಹೆಂಗೆ ಸಿಟ್ಟು ಬಂದಾಗ ಅಳೋದು ನೀನು? ಹೆಂಗೆ ಹೆಂಗೆ ಅಳೋದು ನೀನು? ಹೆಂಗೆ ಬಿದ್ದೊದ್ದಾಡ್ತೀಯ? ಇಷ್ಟುದ್ದ ಇಲ್ಲ ನೋಡಿ, ಸಿಟ್ಟು ಬಂದು ಪರ್ಫ್ಯೂಮ್ ಕಿತ್ತಿಟ್ಟೆ ಅಂತ ಹೇಳ್ಬಿಟ್ಟು ಎಸ್ಬಿಟ್ಟು ಹೆಂಗೆ ಮಲ್ಗೋಳೆ. ಹಾಂ, ಬೈಗೆ ಹಾಕ್ಬಾರ್ದು. ನೋ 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 ಅಮ್ಮ ನೋಡಿಲ್ಲಿ ಬರೀ ಬರೀ ಇಂಥ ಕೆಲಸನೇ ಮಾಡೋದು ಕತ್ತೆ. ಏಯ್ ಎಳೆ ಮೇಲೆ ಎದ್ದೇಳೆ, ಮೇಲೆ ಎಳೆ ಮೇಲೆ ಎದ್ದೇಳೆ, ಮೇಲೆ ಎದ್ದೇಳೆ, ಮೇಲೆ ಎದ್ದೇಳಲ್ಲ ನೀನು? ಹಾಂ, ಬಾಕ್ಲಾಕೊಂಡು ಹೋಗ್ತೀನಿ. ಹಾಕ್ಲ ಬಾಕ್ಲು ಹೋಗ್ಲಾ? ಬರಲ್ಲ ನೀನು? ಹಾಕ್ತಿದ್ದೀನಿ ಬಾಕ್ಲು, ಎದ್ದೇಳು, ಗೆಟಪ್ ಬೇಗ, ಅಲ್ಲೇ ಇರು ನೀನು.
ಆಮೇಲೆ ನನ್ನ ಮಗನ ಕಾಲೇಜ್ ಹತ್ರ ಸ್ವಲ್ಪ ಹೋಗಬೇಕಿತ್ತು, ಎಕ್ಸಾಮ್ ನಡೀತಿದೆಯಲ್ಲ, ಅಲ್ಲಿ ಸ್ವಲ್ಪ ಏನೋ ಬರೋಕ್ಕೆ ಹೇಳಿದರು. ಸರಿ ಅಂತೇಳ್ಬಿಟ್ಟು ಅಲ್ಲಿಗೆ ರೆಡಿಯಾಗಿ ಹೋಗ್ತಾಯಿದ್ದೀವಿ ಮೂರು ಜನನು. ಸೊ ಎಕ್ಸಾಮ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಬಟ್ ಎಕ್ಸಾಮ್ಗಿಂತ ಮುಂಚೆ ಸ್ವಲ್ಪ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇಟ್ಟಿದ್ದರು. ಸೊ ಅದನ್ನು ಮಾತಾಡ್ಕೊಂಬರೋಣ ಅಂಥೇಳಿ ಹೋಗ್ತಾಯಿದ್ದೀವಿ. ಇವಳು ಹಿಂಗೆ ವೀಡಿಯೋ ಹಿಡಿದ್ರೆ ಸಾಕು, ಮೊಬೈಲ್ ಏನಾದರೂ ಆ ಕ್ಯಾಬಲ್ಲಿ ಆಟೋಲ್ಲಿ ಹೋಗಬೇಕಾದ್ರೆ ಹಾಯ್ ನಮಸ್ತೆ ಅಂತ ಹೇಳ್ಬಿಟ್ಟು ಮುತ್ತು ಕೊಟ್ಬಿಟ್ಟು ಸುಮ್ಮನೆ ಆಗ್ತಾಳೆ. ಅದಂತ ನೋಡಿ ಯಾವಾಗಲೂ ಅವಳು ಅದೇ ಮಾಡೋದು, ಅವಳಿಗೆ ಅದೇನೋ ಖುಷಿ. ಓಪನ್ ಮಾಡಿದ್ರೆ so she will do like that only. College ಹತ್ರ ಬಂದ್ವಿ.
ಅಣ್ಣ ಅಣ್ಣ ಅಲ್ಲಿ ಹೋದ ಬರ್ತಾನೆ ಇರು. ಅಣ್ಣ ಅಲ್ಲಿ ಹೋಗಿದ್ದಾನೆ, ಬರ್ತಾನೆ. ಅಣ್ಣ ಬರ್ತಾನೆ ಇರು ಕಂದ.
ಇಲ್ಲಿ ಹೋಗೋದು, ಇಲ್ಲಿ ಇಲ್ಲಿ ಅಲ್ಲಿ ನಡಿ ನಡಿ ಬೇಗ ನಡಿ ನಡಿ ಬೇಗ ನಡಿ ಬೇಗ. ಬೇಡ ನಡೀತಾಳಂತ ಬಿಡು ಅವಳು. ನಡಿ ಬೇಗ ಬೇಗ ನಡಿಬೇಕು, ಗೊಗೈ ಬರ್ತಾನಿಲ್ಲ ಅಂದ್ರೆ ಬೇಗ ಬೇಗ ನಡಿ ಇಲ್ಲಿ. Come fast.
ಬೆಳಗ್ಗೆನೇ ಹೋಗ್ಬಿಟ್ಟಿದ್ವಿ ಒಂದು ಲೆವೆನ್ ಓ ಕ್ಲಾಕ್ ಅನ್ನೋಷ್ಟ್ರೊಳಗಡೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಹಾಗೆಯೇ ಬರ್ತಾ ಸ್ವಲ್ಪ ತರಕಾರಿಗಳೆಲ್ಲ ತೊಗೋಬೇಕಾಗಿತ್ತು, ತೊಗೊಂಡು ಮತ್ತು ಮನೆಗೆ ವಾಪಸ್ ಬರ್ತಾಯಿದ್ದೀವಿ. ಮಕ್ಕಳ ಎಕ್ಸಾಮ್ ಇವಾಗ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಂದು ಟೆನ್ಷನ್ ಅಂತಲೇ ಹೇಳ್ಬೋದು. ಟೆಂತ್ ಮತ್ತು ಪಿ ಯು ಸಿಲಿ ಇದ್ದವರಂತೂ ಅವ್ರದ್ದೊಂದು ಲೈಫ್ ಇದು ಅಂತಲೇ ಹೇಳ್ಬೋದು. ಈ ಟೈಮು ಏನೇನು ಮಾಡ್ತಾರೋ ಏನೋ ಗೊತ್ತಿಲ್ಲ, ಕಾದು ನೋಡಬೇಕು. ಎಕ್ಸಾಮ್ ರಿಸಲ್ಟ್ ಬಂದಾಗಲೇ ಅಷ್ಟೇ, ನಾವು ಎಷ್ಟೇ ಇದು ಮಾಡಿದ್ರೂ ಕೂಡ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ ಓದೋದ್ರ ಬಗ್ಗೆ. ಅವರೇ ಯಾವಾಗ ಮನ್ಸು ಬರುತ್ತೆ ಅವ್ರು ಓದ್ಕೊಂಡು ಅವ್ರು ಇದು ಮಾಡಿದ್ರೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಓದ್ತಿರ್ತಾನೆ. ಇವಾಗ ಮುಂಚೆಯಿಂದನೇ ಸ್ವಲ್ಪ ಇದು ಮಾಡ್ಕೊಂಡಿದ್ರೆ ಇದಾಗ್ತಿರ್ಲಿಲ್ಲ. ಎಕ್ಸಾಮ್ ಟೈಮ್ ಬಂದಾಗ ಮಾತ್ರ ಇದು ಮಾಡ್ತಾರೆ. ಅದಾದಮೇಲೆ ಸ್ವಲ್ಪ ತರಕಾರಿ ಎಲ್ಲ ಫ್ರೆಶ್ ಇತ್ತು, ತೊಗೊಂಬಂದು ಸಲಾಡ್ ಕೂಡ ಮಾಡಿದ್ದೆ. ನಾನಿವಾಗ ಡಯಟ್ ಮಾಡ್ತಿರೋದ್ರಿಂದ ಪ್ರೋಟೀನು ಇದೆಲ್ಲ ಕಾರ್ಬ್ಸು ಎಲ್ಲನೂ ಸೇರಿಸ್ಕೊಂಡು ಕೂಡ ತಿಂತಾಯಿದ್ದೀನಿ. ಇಷ್ಟೊಂದು ಇರ್ಬೋದು, ಬಟ್ ನಮ್ಮ ಬಾಡಿಗೆ ಏನು ಬೇಕಾಗಿರುತ್ತೆ ಅದು ಅವಶ್ಯಕತೆ ಇರುತ್ತಲ್ವ. ಸೊ ಹಾಗಾಗಿ ನಾನು ಒಂದೊಂದು ದಿನ ಕೆಂಪಕ್ಕಿ ಹಾಕ್ಕೊಂಡು ತಿಂತೀನಿ, ಅವ್ರಿಗೂ ಕೂಡ ಒಂದೊಂದು ದಿನ ಕೊಡ್ತೀನಿ.
ನೀನೇನು ಇಟ್ಕೊಂಡಿದ್ಯಾ ಕಂದ? ಚಪಾತಿ ಇಟ್ಕೊಂಡಿದ್ಯಾ? ಚಪಾತಿ ತಿಂತೀಯಾ ಚಿನ್ನಿ? ಚಪಾತಿ ತಿಂತೀಯ ಬೇಡವಾ? ನೀನೇನು ಸರಿ ಅಳಬಾರ್ದು. ಏನು ಬೇಕು ನಿಂಗೆ? ಸುಮ್ಮನೆ ಸುಮ್ಮನೆ ಹಿಂಗೆ ಅಳೋದಾಯ್ತಾ? ಯಾಕವ್ವ ಓನ್ ಬೇಕು ಕಂದ? ಅಳಬಾರ್ದು ಸುಮ್ಮನೆ. ಕಣ್ಣೀರು ನೋಡಿಲಿ, ಟ್ಯಾಂಕ್ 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 ಇಟ್ಕೊಂಡ್ಬಿಟ್ಟಿದ್ಯ. ಏನು ಬೇಕು? ಹಾಂ, ಚಪಾತಿ ಬೇಡವಾ? ಅನ್ನ ಬೇಕಾ? ಅನ್ನ ಬೇಡವಾ? ಮತ್ತೆ ಇನ್ನೇನು ಬೇಕು? ಇದು ಬೇಕಾ? ಚಪಾತಿ ತಿಂತೀಯಾ? ಅಲ್ಲೇ ಕೊಟ್ಟಿದ್ನಲ್ಲ ಚಪಾತಿ. ಇದೇ ಕತೆ ಅವಳು. ಮಮ್ಮಿ ಮಮ್ಮಿ ಅಡುಗೆ ಮಾಡ್ತಿದ್ದವ್ವ? ಅಡುಗೆ ಮಾಡ್ತಿರ್ಲಿಲ್ವಾ? ಹಾಂ, ಮತ್ತೇನು ಮಾಡ್ತಿದ್ದೆ?
ಬೊಬ್ಬೊ ಬೊಬ್ಬೊ ಮಾಡ್ತೆ.
ಏನು ಮಾಡ್ತಿದ್ದೆ ಕಂದ? ದ್ರಾಕ್ಷಿ ತಿಂದ? ಏನು ತಿಂದೆ ಕಂದ? ಏನು ತಿಂದೆ?
ಅವಳು ತಿಂದು ಕೆಳಗೆ ಬಿಸಾಕಿ ತುಳ್ದಿರೋದನ್ನ ನನಗೆ ತಂದಿದ್ದೆ.
ಪ್ರಸಾದ ಕೊಡ್ತಿದ್ಯಾ ಪಪ್ಪ? ಪ್ರಸಾದ ತಗೊಳ್ಳೋದು ಹೆಂಗೆ ಕಂದ? ಹಾಂ, ಪ್ರಸಾದ ತಗೊಳ್ಳೋದು ಹೆಂಗೆ? ಹಾಂ, ಅಯ್ಯೋ ಹೆಂಗೆ ಕಂದ ಪ್ರಸಾದ ತಗೊಳ್ಳೋದು? ಏ ಬೇಡ, ಪಪ್ಪಂಗೆ ಕೊಡು, ಪಪ್ಪಂಗೆ ಕೊಡು, ಪಪ್ಪಂಗೆ ಕೊಡು. ಹ್ಞೂ ಹ್ಞೂ ಈಗ ನೀನು ಕುಡಿ, ನೀನು ಕುಡಿ. ಪಪ್ಪನ ಹತ್ರ ಇಸ್ಕೊಂಡು ನೀನು ಕುಡಿ. ನೀನು ಕೊಡಪ್ಪ ಅವಳಿಗೆ, ನೀನು ಕೊಡಿ ಮ್ಯಾನ್. ಹಾಂ, ನೀನು ಇಸ್ಕೋ ಕಂದ ಇವಾಗ ಪ್ರಸಾದ. ಎರಡು ಕೈಲಿ ಇಸ್ಕೋಬೇಕು. ಎರಡು ಹಿಂಗೆ ಒಟ್ಟಿಗಿಡು ಕೈ ಎರಡು. ಅಲ್ಲ ಕಂದ, ಎರಡು ಕೈ ಒಟ್ಟಿಗಿಡು ಕಂದಮ್ಮ.
ಓಹೋ, ಮುಸ್ತಾನ ಭೋಜನ. ಅಯ್ಯೋ ಕಂದಮ್ಮ, ಸಾಕು ಬಿಡು.
ಸಮ್ಮರ್ ಟೈಮಲ್ಲಿ ಆದಷ್ಟು ಹೈಡ್ರೇಟಾಗಿರಬೇಕು, ಡಿಹೈಡ್ರೇಟ್ ಮಾಡೋಕ್ಕೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಸ್ವೆಟ್ಟು ನಮ್ಮ ಬಾಡಿಯಿಂದ ಹೋಗೋದ್ರಿಂದ ಸೋಡಿಯಮ್ ಎಲ್ಲ ನಮ್ಮ ಬಾಡಿಯಿಂದ ಹೋಗ್ತಿರುತ್ತೆ. ಸೊ ಪ್ಲೇನ್ ವಾಟರ್ಗಿಂತ ಈ ಥರ ಏನಾದರೂ ಜ್ಯೂಸಸ್ಸು ಅಥವಾ ಎಳ್ನೀ ಸಾರಿ ಎಳ್ನೀರಿಗೆ ಲೆಮನ್ನು ಇಲ್ಲ ಲೆಮನ್ ಜ್ಯೂಸು ಆ ಥರ ಕುಡೀರಿ ವಿತೌಟ್ ಶುಗರು, ತುಂಬಾ ಒಳ್ಳೆಯದು. ಸೊ ಅವಾಗ ಸೋಡಿಯಮ್ಮು ಮತ್ತು ಆ ಥರದ್ದು ಏನೂ ಪ್ರಾಬ್ಲಮ್ ಆಗೋಲ್ಲ ಬಾಡಿಗೆ, ಇಲ್ಲ ಡೈರೆ ಡಿಹೈಡ್ರೇಟ್ ಆಗಿ ಬಾಡಿ ನಮ್ಮ ಮಾತನ್ನೇ ಕೇಳಲ್ಲ. ಸೊ ನಾನೇನು ಮಾಡ್ತೀನಿ, ಈ ಥರ ಎಳನೀರಿಗೆ ಒಳಗಡೆ ಗಂಜಿನೂ ಇರುತ್ತಲ್ಲ ಅದನ್ನು ಸೇರಿಸಿ ಸ್ವಲ್ಪ ಚಿಯಾ ಸೀಡ್ಸ್ ಬರುತ್ತೆ. ಚಿಯಾ ಸೀಡ್ಸ್ ಇಲ್ಲಾಂದರೆ ಸಬ್ಜಾ ಸೀಡ್ಸು, ಸಬ್ಜಾ ಸೀಡ್ಸ್ ಬೇರೆ, ಚಿಯಾ ಸೀಡ್ಸ್ ಬೇರೆ. ಜನಗಳು ಎಲ್ಲ ಒಂದೇ ಅನ್ಕೋತಾರೆ, ಒಂದು ಕನ್ನಡದಲ್ಲಿ ಒಂದು ಇಂಗ್ಲೀಷಲ್ಲಿ ಹೆಸ್ರು ಅಂತ ಹೇಳಿ. ಸೊ ಸಬ್ಜಾ ಸೀಡ್ಸೇ ಬೇರೆ, ಚಿಯಾ ಸೀಡ್ಸೇ ಬೇರೆ. ಸೊ ಅದನ್ನು ಹಾಕ್ಕೊಂಡು ಕುಡಿದ್ರೆ ಸ್ವಲ್ಪ ಏನಾಗುತ್ತೆ ಅಂದರೆ ಹೊಟ್ಟೆ ಒಳಗೆ ಎಕ್ಸ್ಪೆಂಡ್ ಆದಂಗಾಗಿ ಹೊಟ್ಟೆನೂ ಹಶ್ವಲ್ಲ. ಸೊ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಲೆಮನ್ ಹಾಕ್ಕೋತೀನಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಕ್ಲೀನಾಗಿ ಗಂಜಿ ಹಾಕ್ಬಿಟ್ಟು ಅದ್ರ ಜೊತೆ ಕುಡಿದ್ರೆ ಆಮೇಲೆ ತಿನ್ನೋಕೆ ಮಜಾ ಇರೋಲ್ಲ. ಆ ನೀರು ಜೊತೆ ಹಾಕ್ಕೊಂಡು ಒಂದಿನ ಯಾವಾಗಾದರೂ ಕುಡಿದು ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ ಅಂತ ಹೇಳ್ಬೋದು. ನನಗೆ ಈ ಥರ ಏನಾದರೂ ಡಿಫ್ರೆಂಟಾಗಿ ಮಾಡ್ತಿರಬೇಕು ನೀರು ಕುಡಿಯೋದಕ್ಕಿಂತ ಅಂತೇಳಿ ಅನಿಸ್ತಿರುತ್ತೆ. ಆದರೂ ನೀರನ್ನು ಕೂಡ ಕುಡಿತೀನಿ, ಕುಡಿಯಲ್ಲ ಅಂತೇನಿಲ್ಲ, ಇದನ್ನೇ ಯಾವಾಗಲೂ ಇದು ಮಾಡ್ತೀನಿ ಅಂತಲ್ಲ. ಸೊ ಇದ್ದಾಗ ಈ ಥರ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತಿಗೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಇಲ್ಲಿ ಸಬ್ಜಾ ಸೀಡನ್ನ ಸೋಕ್ ಮಾಡಿಟ್ಟಿದ್ದೆ. ಸಬ್ಜಾ ಸೀಡ್ಸು ನಾವು ಹತ್ತು ನಿಮಿಷಕ್ಕೆಲ್ಲ ಅದು ಹತ್ತು ನಿಮಿಷನ ಐದು ನಿಮಿಷದೊಳಗಡೆ ಅದು ನೀರಲ್ಲಿ ಹಾಕ್ಬಿಟ್ರೆ ಉಬ್ಕೊಂಡಂಗೆ ಆಗುತ್ತೆ, ಎಕ್ಸ್ಪ್ಯಾಂಡ್ ಆಗುತ್ತೆ. ನೀವು ಚಿಯಾ ಸೀಡ್ಸ್ನ ರಾತ್ರಿ ಎಲ್ಲ ನೆನೆಸಿಟ್ಟಿರಬೇಕು, ಆವಾಗ ಅದು ನೆಂದಂಗೆ ಆಗುತ್ತೆ, ಇಲ್ಲಾಂದರೆ ಉಬ್ಕೊಂಡಿರಲ್ಲ, ಅದನ್ನು ಕೂಡ ಎಕ್ಸ್ಪ್ಯಾಂಡ್ ಆಗಿರಲ್ಲ. ಸೊ ಈ ಥರ ಕುಡಿತಾ ಹೋಗ್ತೀನಿ. ಸೊ ಎಳ್ನೀರು ಏನು ಡೈಲಿ ಅಂತಲ್ಲ, ಯಾವಾಗ ತರಿಸಿರ್ತೀನಿ ಆವಾಗ ಕುಡಿತಾ ಹೋಗ್ತೀನಿ. ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಹೋಗ್ಬೇಕಂತ ಹೇಳಿದ್ನಲ್ವ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ.
ಯಾರಮ್ಮದು? ಪಾಪು, ಪಾಪುನದು ಪಾಪು ಹೆಂಗಿತ್ತು ಪಾಪು? ಸೂಪರ್ ಇದೆಯಾ? ಸೂಪರ್ ಇದೆಯಾ ಪಾಪು?
ಯಪ್ಪ, ಈ ಮಕ್ಳನ್ನ ಕರ್ಕೊಂಡು ಹೋಗೋದಲ್ಲ, ಅದರಲ್ಲೂ ಇವಳು ಇವಾಗ ನನಗೆ ಡ್ರೆಸ್ ಕೊಡಿಸು, ನನಗೆ ಕಾರ್ ಕೊಡಿಸು, ಗೊಂಬೆ ಕೊಡಿಸು, ಅಲ್ಲಿರೋವನ್ನೆಲ್ಲ ಏನು ಮನೆ ಅಂದ್ಕೊಂಡು ಎತ್ತೆತ್ತು ಎಸ್ಕೊಂಡು ಆಟ ಆಡ್ತಿದ್ದಾಳೆ ಮನೆ ಅನ್ನೋ ಥರ ಫೀಲ್ ಮಾಡಿಕೊಂಡು. ಸೊ ಡ್ರೆಸ್ ಏನಾದರೂ ನಾವು ತೊಗೋತಾ ಇರಲಿ, ನಂಗೆ ಹಾಕು ನಂಗೆ ಹಾಕು ಅಂತ ಹೇಳ್ತಾರೆ. ಅದಾದಮೇಲೆ ಬಾಡಿ ಲೋಷನ್ ತೊಗೊಂಡು ಮನೇಲಿ ಇಟ್ಟಿರ್ತೀವಲ್ಲ ಅದು ನೋಡಿದ್ಲೇನೋ ಬಾಡಿ ಲೋಷನ್ ತೊಗೊಂಡು ಬಾಡಿ ಲೋಷನ್ ಹಾಕೋತಿದ್ದಾಳೆ. ಸೊ ಈ ಮಕ್ಕಳು ಎಷ್ಟು ಫನ್ನಿ ತಮಾಷೆ ಮಾಡ್ತಾರೆ ಅಂತಂದರೆ ನನಗಂತೂ ನಗುನೇ ಬರ್ತಿತ್ತಲ್ಲಿ. ಮಕ್ಕಳು ನೋಡಿ, ಮಕ್ಕಳು ಮೈಂಡ್ ಎಷ್ಟು ಶಾರ್ಪ್ ಇರುತ್ತೆ, ಹೆಂಗೆ ಕ್ಯಾಚ್ ಮಾಡ್ತಾರೆ, ಇದು ಅದಕ್ಕೇನೆ ಅದು ಇದಕ್ಕೇನೆ ಅಂತ ಹೇಳ್ಬಿಟ್ಟು ಅದು ನಿಂತ್ಕೋತಾ ಇಲ್ಲ ಆಯಿತಾ. ಅದನ್ನು ಕೈಲಿ ತೊಗೊಂಡು ಅದನ್ನು ಕರೆಕ್ಟಾಗಿ ನಿಲ್ಸಿ ಬೇರೆ ಹಚ್ಕೋತಾ ಇರೋದು. ಅದು ನೋಡಿ ಚೇರ್ ಹುಡುಕೊಂಡು ಚೇರ್ ಕೂತ್ಕೊಂಡು ನನಗೆ ಎಷ್ಟು ನಗು ಬರ್ತಲ್ಲಿ. ಅಪೋಸಿಟ್ ಒಬ್ಬರು ಇದ್ದರು, ಅವರೂ ಕೂಡ ನೋಡಿ ನಗ್ತಾಯಿದ್ರು.
ಅಲ್ಲೆಲ್ಲ ಹೆಂಗೋ ತಪ್ಪಿಸ್ಕೊಂಬಂದ್ವಿ, ಇಲ್ಲಿ ಚಾಕ್ಲೇಟ್ ಹತ್ರ ಬಂದು ಸಿಗಾಕೊಂಡ್ವಿ. ನಂಗೆ ಆ ಚಾಕ್ಲೇಟ್ ಬೇಕು, ಈ ಚಾಕ್ಲೇಟ್ ಅಂದರೆ ಕೌಂಟರ್ ಹತ್ರ ಇರುತ್ತಲ್ಲ, ಸೊ ನಂಗೆ ಚಾಕ್ಲೇಟ್ ಬೇಕು ಚಾಕ್ಲೇಟ್ ಬೇಕು ಅಂತೇಳಿ ಎಲ್ಲನೂ ಎತ್ತಿ ತಾಕೋತಾ ಇದ್ದಾಳೆ ಟ್ರಾಲಿ ಒಳಗಡೆ, ಒಂದು ಬಿಡ್ತಾಯಿಲ್ಲ. ಬೇಡ ಬಂಗಾರಿ ನೀನು ಚಾಕ್ಲೇಟ್ ತಿನ್ನೋಂಗಿಲ್ಲ ಅಂದರೆ ಇಲ್ಲ ನಂಗೆ ಬೇಕು ನಂಗೆ ಬೇಕು ಅಂತ ಹೇಳ್ಬಿಟ್ಟು ಬೇಡ ಬೇಡ ಅಂದರೂ ಕೇಳೋಂಗಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಎರಡು ಕೈಗೆ ಕೊಟ್ಟಿರು, ಆಮೇಲೆ ಬಿಲ್ ಕೌಂಟರಲ್ಲಿ ಇದು ಮಾಡ್ಸೋಣ ಅಂಥೇಳಿ ಅಂತ ಅಂದರು. ಸೊ ಚಾಕ್ಲೇಟ್ಸ್ ಆಗಲಿ ಐಸ್ ಕ್ರೀಮ್ಸ್ ಆಗಲಿ ಇವಾಗ ಮಕ್ಕಳಿಗೆ ಹುಳಗಳಾಗತ್ತೆ ಹೊಟ್ಟೆಯಲ್ಲಿ. ಸೊ ಆ ಹುಳಕ್ಕೆ ಇವಾಗ ಮೆಡಿಸನ್ ಇಲ್ಲ ಅವ್ರಿಗೆ. ಟೂ ಇಯರ್ಸ್ ಆದಮೇಲೆ, ಟೂ ಟು ತ್ರೀ ಇಯರ್ಸ್ ಆದಮೇಲೆ ಕೊಡ್ತಾರೆ ಡಾಕ್ಟ್ರು. ಆವಾಗ ಬೇಕಾದರೆ ಏನೂ ಆಗಲ್ಲ.
ಏನು ಬೇಕು? ಬೂಸೆ ಬೂಸೆ ಬೇಕಾ? ಬೂಸೆ ಏನು ಬೇಕು? ಬೂಸೆ ಜ್ಯೂಸೆ ಬೇಕಾ? ಜ್ಯೂಸೇ ಜ್ಯೂಸ್ ಬೇಕಂದ್ರೆ ನೋಡಿ ಜ್ಯೂಸ್. ಹಾಂ,
ಇವಳನ್ನ ಕರ್ಕೊಂಡೋದ್ರೆ ತುಂಬ ತೀಟೆ ಆಗ್ಬಿಟ್ಟಿದ್ದಾಳಪ್ಪ. ತೀಟೆ ಅಂತ ಹೇಳಿದ್ರೆ ತುಂಬ ಸ್ವಲ್ಪ ಜಾಸ್ತಿ ಓವರ್ ಇದು ಮಾಡ್ತಾಳೆ ಅಂಥೇಳಿ. ಸೊ ನಮ್ಮ ಮನೇಲಿ ಏನು ಗೊತ್ತಾ, ಮುಂಚೆ ಎಲ್ಲ ನಾನು ಅಲ್ಲೇ ನೋಡ್ಕೊಂಡು ಬರ್ತಿದ್ದೆ. ಸೊ ಏನೆಲ್ಲ ತೊಗೊಂಡಿರ್ತೀವಿ, ಎಷ್ಟು ಪ್ರೈಸ್ ಇರುತ್ತೆ ಏನು ಅಂತೇಳಿ. ಇವಳನ್ನ ಇಟ್ಕೊಂಡು ಇವಾಗ ಅಲ್ಲಿ ಏನೂ ಚೆಕ್ ಮಾಡ್ಕೊಳಕ್ಕಾಗಲ್ಲ. ಸೊ ಒಂದೊಂದು ಸರಿ ಎಕ್ಸ್ಟ್ರಾ ಮನಿ ಹಾಕಿರ್ತಾರೆ, ಇಲ್ಲ ಎಕ್ಸ್ಟ್ರಾ ಐಟಮ್ಸ್ನ ಹಾಕಿರ್ತಾರೆ ನಾವು ತೊಗೊಳ್ದೇ ಇರೋ ಅಂಥದ್ದನ್ನು. ಆಮೇಲೆ ಇಷ್ಟಿಷ್ಟು ಆಗಿರುತ್ತೆ, ಒಂದೊಂದು ಸರಿ ಒಂದ್ರದ್ದು ಎರಡು ಬಿಲ್ ಹಾಕಿರ್ತಾರೆ, ಆ ಥರದ್ದೆಲ್ಲ ಆಗಿರುತ್ತಲ್ವ, ಅದನ್ನು ಅಲ್ಲೇ ಚೆಕ್ ಮಾಡ್ಕೊಂಡು ಬರಬೇಕು. ಸೊ ನಮ್ಮನೇಲಂತೂ ನಮ್ಮ ಮನೆಯವ್ರಿಗಂತೂ ಇದು ಮಾಡಲೇಬೇಕು ಕಂಪಲ್ಸರಿ. ಸೊ ಇಟ್ಕೊಂಡು ಐಟಮ್ಸ್ ಕರೆಕ್ಟಾಗಿದೆಯಾ, ನಾವು ಏನು ತೊಗೊಂಡಿದ್ವಿ ಅದು ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ನಾವು ಮಾಡ್ಕೋಬೇಕು. ಇದು ಎಲ್ಲರ ಮನೇಲೂ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಒಂದೊಂದು ಸರಿ ಎಷ್ಟೊಂದು ಸರಿ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಒಂದು ಸರಿ ಮೂರು ಸರಿ ಆಗಿತ್ತು ನಮಗೆ ಎಕ್ಸ್ಟ್ರಾ ತೊಗೊಂಡಿದ್ರು. ನಾವು ಐಟಮ್ಸ್ ತೊಗೊಂಡೇ ಇರಲಿಲ್ಲ, ಬಟ್ ಬಿಲ್ ಹಾಕಿದ್ರು. ನಾವು ಬಂದು ಹೋಗಿ ಹೇಳಿದ್ರೆ ಅವರು ಕೊಡ್ತಾರೆ. ಸೊ ಟಿಕ್ ಮಾಡ್ಕೋತೀನಿ, ಈ ಥರ ಯಾವುದೋ ತಂದಿದ್ದೀವಿ ಮತ್ತು ಯಾವುದಿದೆ ಅನ್ನೋದನ್ನು ಎಲ್ಲನೂ ಈಸಿಯಾಗಿ ನಮಗೆ ಕಂಫರ್ಟಬಲ್ ಆಗುತ್ತೆ. ಸೊ ಬೆಟರ್ ಈ ಥರ ಮಾಡೋದ್ರಿಂದ ಎಷ್ಟೊಂದು ಸೇವ್ ಆಗುತ್ತೆ. ಇಲ್ಲ ನಮ್ಮ ಪಾಡಿಗೆ ನಾವು ಹಾಕೊಂಬಂದಿರ್ತೀವಿ, ನಾವು ತೊಗೊಳ್ದಿರೋ ಐಟಮ್ಸ್ ಎಲ್ಲ ಇರುತ್ತೆ, ಮನಿನೂ ಕೂಡ ವೇಸ್ಟ್ ಆಗುತ್ತೆ, ಆ ಥರ ಆಗುತ್ತಲ್ವ. ಈ ಥರ ಮಾಡಿಕೊಂಡ್ರೆ ತುಂಬ ಬೆಸ್ಟು. ಇಲ್ಲಿ ನಾನು ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ಇವಳು ಕೂತ್ಕೊಂಡಿರ್ತಾಳೆ ಆಯಿತಾ, ಎಲ್ಲನೂ ಕಿತ್ತು ಮಾಡಿ ಎಲ್ಲ ಹಾಕ್ತಾಳೆ. ಏನಾದ್ರು ತೊಗೊಂಬ ಅಂತೇಳಿ ಕಳಿಸಿ ಮಾಡಿದ್ರೆ ಆ ಟೈಮಲ್ಲಿ ಹೋಗೋಲ್ಲ, ಅಲ್ಲೇ ಕೂತ್ಕೋಬೇಕು ಅವಳು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. ಇವಳು ಇನ್ನು ಮಲ್ಗಲ್ಲ, ಹತ್ತುವರೆ ಆಯಿತು, ಇನ್ನೂ ಮಲ್ಗಲ್ಲ, ಹನ್ನೆರಡು ಹನ್ನೆರಡುವರೆ ಆಗಬೇಕು ಇವತ್ತು. ಸೊ ನಾಳೆ ವ್ಲಾಗಲ್ಲಿ ಸಿಗೋಣ ಮತ್ತೆ. Love you all, bye, take care. ನೋಡಿ, ಈ ಶಾಂಪು ತೊಗೊಂಡೋಗಿ ಟಿ ವಿ ಹಾಕ್ಕೊಂಡಿದ್ಲು, ಸೌಂಡ್ ಅದಕ್ಕೆ ಮ್ಯೂಟ್ ಮಾಡಿದೆ, ನಮ್ಮ ಮನೆಯವ್ರು ಹಾಕ್ಕೊಂಡಿದ್ದು. ಸೊ ರೂಮಿಗೆ ಇಟ್ಬಿಟ್ಟು ಬಾ ಅಂತ ಅಂದರೆ ಹೋದವಳು ವಾಪಸ್ ಬಂದ್ಬಿಟ್ಟು ಇಡ್ತಾನೂ ಇಲ್ಲ, ಈ ಕಡೆ ಅವ್ರ ರೂಮ್ಗೂ ಇಟ್ಕೊಂಬರ್ತಾ ಇಲ್ಲ, ಕೆಳಗಡೆ ಎತ್ತಾಕ್ಬಿಟ್ಲು. ಸರಿ ನಾನೇ ಇಡ್ತೀನಿ ಅಂತೇಳಿ ಇದು ಮಾಡಿದೆ. Love you all, bye.